Hello friends, welcome to our YouTube channel. ನೋಡಿ, ಇಷ್ಟು ದಿನ ಹಲವಾರು ವಿದ್ಯಾರ್ಥಿಗಳಿಂದ ನಾನು ಕೇಳಿದ್ದೀನಿ, ನೋಟಿಫಿಕೇಶನ್ ಇಲ್ಲ, ನೋಟಿಫಿಕೇಶನ್ ಇಲ್ಲ, ನೋಟಿಫಿಕೇಶನ್ ಇಲ್ಲ ಅಂತ. ಅವಾಗ್ಲಿಂದ ನಾನು ಹೇಳ್ತಾನೆ ಬಂದಿದ್ದೀನಿ, ನೋಟಿಫಿಕೇಶನ್ ಬರ್ತಾವೆ ಅಂಡ್ ಅಲ್ಲಿವರೆಗೂ ಪ್ರಿಪ್ರೇಷನ್ ಮಾಡೋದು ಮಾತ್ರ ನಿಮ್ಮ ಕೈಯೊಳಗಿರೋದು, ಅದ್ರ ಮೇಲೇನೆ ಫೋಕಸ್ ಮಾಡ್ರಿ ಅಂತ. ಆಲ್ರೆಡಿ 708 ಪೋಸ್ಟ್ ಏನು KEAದವ್ರು ಕಾಲ್ಫಾರ್ಮ್ ಮಾಡಿದ್ರು. ಮತ್ತೆ ಇನ್ನು ಕೆಲವೊಂದಿಷ್ಟು ಜನ ಇರ್ತೀರಿ, ನಾವು ಪೊಲೀಸ್ ಎಕ್ಸಾಮ್ಗೆ ಓದ್ತೀವಿ, ನಾವು FDAನೇ ಓದ್ತೀವಿ, SDAನೇ ಓದ್ತೀವಿ ಅಂತ. ಎಸ್, ನೀವು ಓದುವಂತ ಪರೀಕ್ಷೆಗಳನ್ನು ಕರೀತಾರೆ. ಓಕೆ, ಈಗ ನಿಮಗೆ ಜಾಬ್ ಬೇಕಾಗ್ಯದಂತ ಪ್ರಿಪೇರ್ ಮಾಡತ್ತೀರಿ, ಸರ್ಕಾರಕ್ಕೆ ಬೇಕಾಗಿರ್ಲಿಕ್ಕಿಲ್ಲ. ಆದ್ರಿಂದ have patience. ಮತ್ತೊಂದು ನೋಟಿಫಿಕೇಶನ್ ಬಂದದ KEAದಿಂದ. ಸೊ ಅದು ಎದರೊಳಗಂದ್ರ ಒಂದನೇದು ಇವತ್ತೇ ಬಂದದ, 31ನೇ ತಾರೀಖು. ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ನಿಯಮಿತದಲ್ಲಿ ಖಾಲಿ ಇರುವ ಉಳಿಕೆಯ ಮೂಲ ವೃಂದ, ಕಲ್ಯಾಣ ಕರ್ನಾಟಕ ಮತ್ತು ನಾನ್ ಕಲ್ಯಾಣ ಕರ್ನಾಟಕ. ಓಕೆ, ಸೊ ಅವರಿಗೆ 31/10ರಂದು ಅಧಿಸೂಚನೆ ಹೊರಡಿಸಲಾಗಿದೆ. ನಾಳೆಯಿಂದನೇ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಶುರು ಮಾಡಬಹುದು. ಸೊ ಯಾವ್ಯಾವ ಪೋಸ್ಟ್ ಅದಾವ ಸರ್, ಇದ್ರೊಳಗೆ ಯಾವ್ಯಾವ ಪೋಸ್ಟ್ಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ, ಇವತ್ತೇ ಕಾಲ್ಫಾರ್ಮ್ ಮಾಡಿದ್ದಾರೆ ನೋಡ್ರಿ. ಹೊಸ ಹೊಸ ಈಗೂ ಹೇಳ್ತಾ ಇದ್ದೀನಿ, ಈಗ ಪೊಲೀಸ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಹೇಳ್ತಿರಲ್ಲ, KSRP ನೋಡುವಂತ್ರಿ, ನಿಮಗೆ ಬರ್ತದ. ಒಂದಿನ ಎರಡು ದಿನ ಅವ್ರು ಹೇಳಿದ್ರಕ್ಕಿಂತ 10 ದಿನ ಒಂದ್ ತಿಂಗಳು ಲೇಟ್ ಆಗ್ಬೋದು, ಆದ್ರೆ ಬರ್ತದ. ಅಲ್ಲಿವರೆಗೂ don't give up. Okay, give up ಮಾಡಬೇಡ್ರಿ, ಓದ್ತಾ ಇರಿ. ನಾನ್ ಕಲ್ಯಾಣ ಕರ್ನಾಟಕದೊಳಗೆ ಖಾಲಿ ಇರುವಂತ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದಲ್ಲಿ ಖಾಲಿ ಇರುವಂತ ಹುದ್ದೆಗಳ ವಿವರವನ್ನ ಇಲ್ಲಿ ನೋಡಬಹುದು ನೀವು. ವ್ಯವಸ್ಥಾಪಕರು ಗ್ರೂಪ್ ಎ 4 ಪೋಸ್ಟ್ ಇದಾವೆ. ಟೋಟಲ್ ನಾನ್ ಕಲ್ಯಾಣ ಕರ್ನಾಟಕಕ್ಕೆ 33 ಪೋಸ್ಟ್ಗಳು ಇದಾವೆ. ದಯವಿಟ್ಟು ನಿಮಗೆ ಇವು ಯಾವ ಬರ್ತಾವಲ್ಲ, AE, JE, JEE, AEE, ಯಾವ್ಯಾವ ಪೋಸ್ಟ್ಗಳು ನಿಮ್ಮ ಒಂದು ಕಾಸ್ಟ್ಗೆ ಬರ್ತವೆ ಅದನ್ನು ನೋಡಿ ಅಪ್ಲಿಕೇಶನ್ ಹಾಕ್ರಿ. ಸುಮ್ ಸುಮ್ನೆ ಎಲ್ಲದಕ್ಕೂ ಅಪ್ಲಿಕೇಶನ್ ಹಾಕ್ಬೇಡ್ರಿ. ನಾನು ಅವತ್ತಿನಿಂದಾನು ಇದನ್ನೇ ಹೇಳ್ತಾ ಇದ್ದೀನಿ. ಓಕೆ, ಸೊ ಇದಕ್ಕೆ ವಿದ್ಯಾರ್ಹತೆ ಕೂಡ ಕೊಟ್ಟಿದ್ದಾರೆ. ವ್ಯವಸ್ಥಾಪಕರು ಅಂತ ಏನಿದೆಯಲ್ಲ ಗ್ರೂಪ್ ಎ ಪೋಸ್ಟ್ಗೆ, must possess a master degree in arts, MA, okay, master degree in science, MA ಮಾಡಿರ್ಬೋದು ಅಥವಾ MSc ಮಾಡಿರ್ಬೋದು, commerce from the university established by law in India, master degree. Okay, master degree ಅಂದ್ರೆ MA, MSc ಆ ಡಿಗ್ರಿಯನ್ನ ಮಾಡಿದವರಾಗಿರ್ಬೇಕು. ಓಕೆ, ನೆಕ್ಸ್ಟ್ ಸಹಾಯಕ ವ್ಯವಸ್ಥಾಪಕರು ಈ ಹುದ್ದೆಗೆ Degree, any degree from university establish by law, ಅಂದ್ರೆ ಯಾವ್ದು ಬೇಕಾದವ್ರು ಡಿಗ್ರಿ ಮಾಡಿದ್ದು. ಗ್ರೂಪ್ ಬಿ ನಿಮ್ಗೆ ಗೊತ್ತೈತ್ಲಾ, ಒಂದ್ ಪೇಪರ್ GS ಇರ್ತೈತಿ, ಇನ್ನೊಂದ್ ಪೇಪರ್ ಸ್ಪೆಸಿಫಿಕ್ ಪೇಪರ್ ಇರ್ತೈತಿ. ಅದನ್ನು ಕೊಟ್ಟಿದ್ದಾರೆ ಅವ್ರ ಸಿಲೆಬಸ್ ಒಳಗೆ ಏನೇನ್ ಇರ್ತದಂತ. ನೆಕ್ಸ್ಟ್, ಹಿರಿಯ ಸಹಾಯಕರು Group C must possess any degree from university establish by law. Okay, ನಿಮ್ಮ ಒಂದು ಕಾಸ್ಟ್ಗೆ ಪೋಸ್ಟ್ಗಳಿದ್ರೆ ದಯವಿಟ್ಟು ಅವಾಗ ಮಾತ್ರ ಅಪ್ಲೈ ಮಾಡ್ರಿ. KEAದವರು 750 ರೂಪಾಯಿಂದ ಕಡಿಮೆ ಮಾಡಿಲ್ಲ, ಈ ಫೀಸ್ ಕಡಿಮೆ ಮಾಡಬೇಕಾಗಿತ್ತು. ಅಂಡ್ ನಿರುದ್ಯೋಗಿ ಯುವಕರು ಆಲ್ರೆಡಿ 4-5 ವರ್ಷದಿಂದ ಕಾಲ್ಫಾರ್ಮ್ ಇಲಾಖೆ ಕಂಗೆಟ್ಟಿದ್ದಾರೆ. ಆದ್ರೂ ಕೂಡ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತಿದೆ ಗೈಸ್. ಇವತ್ತಾದ್ರೂ ಅರ್ಥ ಮಾಡ್ಕೊಡ್ರಿ. ಅಂಡ್ ನಾವೇನಾದ್ರೂ ಇವ್ರು ಕೊಡುವಂತ ಬಿಟ್ಟಿ ಭಾಗ್ಯಗಳಿಗೆ ಮಾರು ಹೋದ್ರೆ ಇವರು ಲಾಸ್ಟಿಗೆ ನಮ್ನು ಮಾರ್ತಾರೆ ಅನ್ನೋದಕ್ಕೆ ಇದೇ ಒಂದು ಬೆಸ್ಟ್ ಎಕ್ಸಾಂಪಲ್. ಕಿರಿಯ ಸಹಾಯಕರು must have possessed pre university course examination, okay, group ಸಿಗೆ with a basic computer knowledge ಅಂತ ಕೂಡ ಹೇಳಿದ್ದಾರೆ. ಅಂಡ್ ಸಹಾಯಕ ಕಾರ್ಯಪಾಲಕರು, ಅಭಿಯಂತರರು, ಸಿವಿಲ್ ಇಂಜಿನಿಯರಿಂಗ್ ಮಾಡಿದವ್ರಿಗೆ ಅಂತ ಪೋಸ್ಟ್ ಇದಾವೆ. And civil group B and group B ವಿದ್ಯುತ್, ಈ ಸಹಾಯಕ ಅಭಿಯಂತರರು must be having BE degree in electrical engineering. Okay, ಅವ್ರಿಗೂ ಕೂಡ ಸಪರೇಟ್ ಆಗಿ ಹುದ್ದೆಗಳಿದಾವೆ. ಪಿಂಚಣಿ ಸೌಲಭ್ಯ ರಹಿತ ನೋಡ್ರೆ, ಇದನ್ನ ಮೊದಲೇ ಹೇಳತ್ತಾರ ಅವರು, ಪಿಂಚಣಿ ಗಿಂಚಣಿ ಇರೋದಿಲ್ಲ. 2004ರಿಂದ ಏನು ಪಿಂಚಣಿನಿಲ್ಲ, ಏನೂ ಇಲ್ಲ ಸರ್ಕಾರಿ ಜಾಬ್ ಒಳಗೆ. ಓಕೆ, ಅಂಡ್ ವಯೋಮಿತಿ, ಅರ್ಜಿ ಸಲ್ಲಿಸುವಾಗ 18 ವರ್ಷಗಳು ತುಂಬಿರತಕ್ಕದ್ದು. ಓಕೆ, ಅಂಡ್ ಇವರು ನಿರ್ದೇಶಿಸುವಂತೆ ಒಂದು ಬಾರಿ ಅನ್ವಯವಾಗುವಂತೆ ಗರಿಷ್ಠ ವಯೋಮಿತಿ 3 ವರ್ಷ ಎಕ್ಸ್ಟೆಂಡ್ ಮಾಡ್ಯಾರ. ಹಿಂಗಾಗಿ ಸಾಮಾನ್ಯ ಅಭ್ಯರ್ಥಿಗಳು 38 ವರ್ಷಗಳವರೆಗೆ ಇರುವವರು ಎಕ್ಸಾಮ್ ಬರಿಬಹುದು. ಅಂಡ್ ಪ್ರವರ್ಗ 2A, 2B, 3A ಇವರೆಲ್ಲ 41 ವರ್ಷದವರೆಗೂ ಬರಿಬಹುದು. ಅಂಡ್ ಪರಿಶಿಷ್ಟ ಜಾತಿ ಪಂಗಡದವರು 43 ವರ್ಷದವರು ಇದ್ದವರು, ಅದ್ರೊಳಗಿದ್ದವರು ಎಲ್ಲರೂ ಎಕ್ಸಾಮ್ ಬರಿಬಹುದು. ಓಕೆ, ಅಂಡ್ ಇವೆಲ್ಲ ನಿಯಮಗಳನ್ನ ತಿದ್ದುಪಡಿ ಮಾಡ್ಯಾರ. ಮಾಜಿ ಸೈನಿಕರಿಗೆ ಎಷ್ಟೈತಿ ಅದನ್ನೆಲ್ಲ ನೋಡ್ಕೋರಿ. ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಾಗ ಎಲ್ಲ ಹಾಕಿನಿ. ಆಮೇಲೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂತ ಡೇಟ್ ಯಾವುದು? ನಾಳೆ ನವೆಂಬರ್ 1. ಓಕೆ, ರಾಜ್ಯ ಸ್ಥಾಪನೆ ಆದಂತ ದಿನ ಕರ್ನಾಟಕ ರಾಜ್ಯೋತ್ಸವ. ನೀವು ನಿಮ್ಮ ರಾಜ್ಯವನ್ನ ಸ್ಥಾಪನೆ ಮಾಡ್ಲಿಕ್ಕೆ, ನೀವು ಅನ್ಕೊಂಡಿರುವಂತ ಒಂದು ಹುದ್ದೆಗಳನ್ನ ಪಡಿಲಿಕ್ಕೆ, ಸರ್ಕಾರಿ ಹುದ್ದೆನ ಪಡಿಲಿಕ್ಕೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಸೊ ವೆಬ್ಸೈಟ್ ಕರೆಕ್ಟ್ ಆಗಿತ್ತಂದ್ರ ಅಪ್ಲೈ ಮಾಡ್ರಿ. ಓಕೆ, ಸೊ let's hope ನಾಳೆ ಕರೆಕ್ಟ್ ಆಗಿ ಮಾಡ್ತಾರೆ ಅಂತ. ಅಂಡ್ ಶುಲ್ಕ ಪಾವತಿಸ್ಲಿಕ್ಕೆ ನಿಮ್ಗೆ ನವೆಂಬರ್ 15ರ ತನಕ, 14ನೇ ತಾರೀಕು ತನಕ ಅಪ್ಲೈ ಮಾಡ್ಬೋದು. 15ಕ್ಕೆ ನೀವು ಅದನ್ನ ಇನ್ನು ಶುಲ್ಕವನ್ನ ಕಟ್ಟಬಹುದು. 750 ರೂಪಾಯಿ, this is what very very bad. Okay, ಒಂದ್ 250 ರೂಪಾಯಿ ಇಟ್ಟರು ಸಾಕಾಗಿತ್ತು. ಓಕೆ, KEAದವರು ಮತ್ತೆ ಅದೇ ಹಾಡ ಅದೇ ರಾಗ, ಮತ್ತೆ ನೀವು ಹೆಚ್ಚುವರಿ ಹುದ್ದೆನ ಆಡ್ ಮಾಡಿದ್ರೆ ಮತ್ತೆ 100 ರುಪೀಸ್ ಆಡ್ ಹಾಕೋತ್ ಹೋಕೈತಿ. ಆಮೇಲೆ mode of the exam offline OMR ನಿಮ್ಗೆ ಗೊತ್ತೈತ್ಲ. ಈಗ OMR ಒಳಗ ಆಪ್ಷನ್ಸ್ ಹೆಂಗ್ ಇಟ್ಟಾರ? ಮೊದಲ A, ಬಿ ಸಿ ಡಿ ಇರ್ತಿತ್ಲ, ಈ ಬೇರೆ ಆಡ್ ಮಾಡ್ಯಾರ. ಇವು ಈ ಒಂದು ಉತ್ತರಗಳೇನದಾವಲ್ಲ ಇವು ಯಾವು ಅಲ್ಲ ಅಂದ್ರ ನೀವು ಈ ಕರೆಕ್ಟ್ ಆಗಿ ನಿಮಗ ಅವು ಯಾವ್ದು ಅನಿಸ್ಲಿಲ್ಲ ಅಂದ್ರ ಈನ ಮಾರ್ಕ್ ಮಾಡಿ ಬರ್ಬೇಕು. ಈಗ ನಾನು ಏನು ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸ್ ನ ಶುರು ಮಾಡ್ತೀನಿ. ಅಂಡ್ ಎನಿವೆ ಟೆಸ್ಟ್ ಸೀರೀಸ್ ನಾನು ಏನ್ ಶುರು ಮಾಡೋರಿದ್ದೀನಿ ಆ GS ಪೇಪರ್ಗೆ, ಅದ್ರೊಳಗೆ ನಿಮ್ಗೆ OMR ನು ಕೂಡ ಇದೇ ರೀತಿಯೊಳಗೇನೆ ಮಾಡ್ಕೊಟ್ಟಿರ್ತದ. ಸೊ ನೀವು ಇಲ್ಲೇ ಪ್ರಾಕ್ಟೀಸ್ ಮಾಡಬಹುದು ಗೈಸ್. ಓಕೆ, ನೆಕ್ಸ್ಟ್ ಇವನ್ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಯಾವ್ಯಾವ ಕೇಂದ್ರದೊಳಗೆ ನಡೆಸ್ತೀವಿ ಅಂತ ಕೊಟ್ಟಾರ, ಮತ್ತು ಆಡಳಿತದ ಕಾರಣದಿಂದ ನಿಮ್ಮನ್ನ ಬೇರೆ ಪ್ಲೇಸ್ಗೂ ಹಾಕ್ಬೋದು ಅಂತ ಕೊಟ್ಟಾರ. ಇದನ್ನ ಬ್ಯಾನ್ ಮಾಡಬೇಕು ಗೈಸ್. ನಾನು ಯಾವ ಒಂದು ಜಿಲ್ಲೆ ಒಳಗೆ ಕೇಳ್ತೀನಿ ಅಲ್ಲೇ ಇವರು ಎಕ್ಸಾಮಿನೇಷನ್ ಸೆಂಟರ್ನ ಕೊಡಬೇಕು. ಇದು ಬಹಳ ವರ್ಷದಿಂದ ವಿದ್ಯಾರ್ಥಿಗಳ ಒಂದು ಅಳಲಿದೆ, ಇದನ್ನ ಕೇಳ್ತಾ ಇಲ್ಲ ಸರ್ಕಾರಗಳು, that is a problem. So ಆದ್ರೆ ಆದಷ್ಟು ಬೇಗ ಅದನ್ನ ಕೇಳ್ಬಿಟ್ಟು ಇವರು ಹಿಂಗ್ ಮಾಡ್ಬೇಕು ಅಂತ ನನಗನ್ಸುತ್ತೆ. ಅಂಡ್ ಕಡ್ಡಾಯ ಕನ್ನಡ ನಾನು ಆಲ್ರೆಡಿ ಕ್ಲಾರಿಫಿಕೇಶನ್ ಕೊಟ್ಟಿನಿ, ಅದನ್ನೇ ಇವರು ವಾಪಸ್ ರಿಪೀಟ್ ಮಾಡ್ಯಾರ. ಇವಕ್ಕೆಲ್ಲ ಪೇಪರ್ ಹೆಂಗಿರ್ತಾವು, ಯಾವ್ಯಾವ ಎಕ್ಸಾಮ್ಗೆ ಏನೇನ್ ಅದಾವು. ಗ್ರೂಪ್ ಎಗೆ ಪತ್ರಿಕೆ 1 ಅಂತೈತಿ, ಸಾಮಾನ್ಯ ಅಧ್ಯಯನ ಅಂತೈತಿ. ಆಮೇಲೆ ಪತ್ರಿಕೆ 2ರೊಳಗೆ ನಿರ್ದಿಷ್ಟ ಪತ್ರಿಕೆ ಎರಡು 300 300 ಮಾರ್ಕ್ಸ್ ಅಂದ್ರೆ 600 ಮಾರ್ಕ್ಸ್, ಎರಡೆರಡು ಗಂಟೆ ಟೈಮ್ ಕೊಟ್ಟಿದ್ದಾರೆ. ಇನ್ನು ಹಿರಿಯ ಸಹಾಯಕರು ಗ್ರೂಪ್ ಸಿಗೆ ಏನ್ ಮಾಡ್ಯಾರ ಅಂದ್ರೆ ಪತ್ರಿಕೆ 1 ಆಸ್ ಯೂಶುವಲ್ GK and ಪತ್ರಿಕೆ 2 ಅಲ್ಲಿ ಕಮ್ಯುನಿಕೇಶನ್ ಬರುತ್ತೆ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಓಕೆ, ಅಂಡ್ 100 100 ಮಾರ್ಕ್ಸ್ ಇಂದು 200 ಮಾರ್ಕ್ಸ್ ಇಂದು ಎರಡೆರಡು ಗಂಟೆ ಒಂದೊಂದು ಪೇಪರ್ಗೆ ನಿಮ್ಗೆ ಸಮಯ ಇರುತ್ತೆ. ಇನ್ನ ಕಿರಿಯ ಸಹಾಯಕರು ಅದಕ್ಕೆ ಅಗೇನ್ ಸೇಮ್, ಒಂದು GK paper ಇದೆ, ಇನ್ನೊಂದು ಕಮ್ಯುನಿಕೇಶನ್ ಪೇಪರ್ ಇದೆ. ಅಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್, ಸಾಮಾನ್ಯ ಕಂಪ್ಯೂಟರ್. ಓಕೆ, ಕಂಪ್ಯೂಟರ್ ಜ್ಞಾನವನ್ನ ನಿಮ್ಗೆ ಕೇಳ್ತಿದ್ದಾರೆ. ನೆಗೆಟಿವ್ ಮಾರ್ಕಿಂಗ್ ಕೂಡ ಇರ್ತದೆ and you have to attempt it carefully. OMR ನಲ್ಲಿ ಉತ್ತರ ಪತ್ರಿಕೆಯಲ್ಲಿ 5ನೇ ಆಯ್ಕೆ ಇರುತ್ತದೆ. ಓಕೆ, ಅದು ಆದ್ಮೇಲೆ ಈ ಒಂದು ಆಯ್ಕೆಯನ್ನ ಶೇಡ್ ಮಾಡಲಿಕ್ಕೆ ಕೊನೆಯ ಬೆಲ್ ಆದ ನಂತರ ಹೆಚ್ಚುವರಿ 5 ನಿಮಿಷಗಳನ್ನ ನೀಡಲಾಗ್ತದೆ. ಎನಿವೆ ಸ್ಟೂಡೆಂಟ್ಸ್ನ ಗೊಂದಲ ಕೆಡುವುದು ಇದರಿಂದ ನನಗೇನು ಅನ್ಸೋದಿಲ್ಲ ಭ್ರಷ್ಟಾಚಾರ ಮಾಡೋದು ಕಡಿಮೆ ಆಗುತ್ತೆ ಅಂತ. ಭ್ರಷ್ಟಾಚಾರಿಗಳು ಬಹಳ ತಲೆ ಓಡಿಸ್ತಾರೆ. ಅಂಡ್ ಅದ್ರ ಬದಲಿ ನನಗನ್ಸುತ್ತೆ ಭ್ರಷ್ಟಾಚಾರ ನಿಲ್ಲೇಬೇಕು ಅಂದ್ರೆ I express this earlier also, ಒಂದು ಕ್ವಶನ್ ಅನ್ನ ಕೊಟ್ಟು ಈಗ 4 ಆಪ್ಷನ್ಸ್ ಏನ್ ಕೊಟ್ಟಾರಲ್ಲ ಅದನ್ನ ತೆಗೆದು ಬಿಡ್ಬೇಕು. ಕ್ವಶನ್ ಕೊಟ್ಟ ಆ ಕ್ವಶನ್ಗೆ ಉತ್ತರ ಬರಿ ಅಂತ ಹೇಳ್ಬೇಕು. ಯಾರು ಇಫೆಕ್ಟಿವ್ ಆಗಿ ಬರೀತಾರೆ, ಯಾರು ಚೆನ್ನಾಗಿ ಬರೀತಾರೆ ಅಂತ ಅಭ್ಯರ್ಥಿಗಳಿಗೆ ಜಾಬ್ ಕೊಡ್ಬೇಕು. ಅವತ್ತು ನಮ್ಮ ದೇಶದೊಳಗೆ ಬದಲಾವಣೆಯನ್ನ ಕಾಣ್ಲಿಕ್ಕೆ ಸಾಧ್ಯ ಇದೆ. ಅಂಡ್ ಯಾರು ಓದಿರ್ತಾರೆ, ಎಷ್ಟೇ ಕಾಪಿ ಮಾಡಿದ್ರು ಆ ಒಂದು ಎಲ್ಲಾ ಎಕ್ಸಾಮ್ನ ಕಾಪಿ ಎಲ್ಲಾ ಕ್ವಶನ್ ಬರೆಯಕ್ಕೆ ಸಾಧ್ಯನೇ ಇಲ್ಲ. ಸೊ that quality ಇದ್ದವ್ರು ಮಾತ್ರ ಹೆಚ್ಚು ಅಂಕಗಳನ್ನ ಗಳಿಸ್ತಾರೆ. ಓದಿ ಜ್ಞಾನ ಯಾರು ಪಡೆದಿರ್ತಾರೆ ಅವ್ರಿಗೆ ಜಾಸ್ತಿ ನನಗೆ ಅನಿಸುತ್ತೆ ಅವ್ರಿಗೆ ಜಾಬ್ ಸಿಗ್ತದೆ. ಅಂಥವ್ರು ಇಂದ ಏನಾದ್ರೂ ಬದಲಾವಣೆನ ಪರಿವರ್ತನೆನ ತರಕ್ ಸಾಧ್ಯ ಇದೆ ಅಂತ. Let see. Okay, ನೀವು ಯಾರಾದ್ರೂ ಎಜುಕೇಶನ್ ಮಿನಿಸ್ಟರ್ ಆದ್ರೆ, ಮುಂದೆ ಪ್ರೈಮ್ ಮಿನಿಸ್ಟರ್ ಆದ್ರೆ, ಹೋಮ್ ಮಿನಿಸ್ಟರ್ ಆದ್ರೆ, ಅಥವಾ ಯೂನಿಯನ್ ನಲ್ಲಿ ಪ್ರಧಾನಿ ಆದ್ರೆ, ಓಕೆ, ಮುಖ್ಯಮಂತ್ರಿ ಆದ್ರೆ ದಯವಿಟ್ಟು ಇಂಥವಕ್ಕೂರನ್ನೆಲ್ಲ ತಗೊಂಬರ್ರಿ. ಅಂಡ್ ಟ್ಯಾಲೆಂಟೆಡ್ ರ್ಯಾಂಕ್ ಸ್ಟೂಡೆಂಟ್ ಅಂದ್ರೆ ಓದ್ನಲ್ಲಿ ಚೆನ್ನಾಗಿ ಯಾರು ಇರ್ತಾರೆ ಅಂಥವ್ರನ್ನ ಟೀಚರ್ ಮಾಡ್ರಿ, ಅಂಥವ್ರು ಟೀಚರ್ ಆಗಕ್ ಟೀಚರ್ಗಳು ಸ್ಯಾಲ್ರಿ ಹೆಚ್ಚಿಗೆ ಮಾಡ್ರಿ. ಇವೆಲ್ಲ ನಾನು ಶಿಕ್ಷಣದೊಳಗೆ ತರಬೇಕಾದಂತ ಒಂದು ಏನು ರಿಫಾರ್ಮ್ಸ್ ಬಗ್ಗೆ ನನಗನ್ಸುತ್ತೆ ಗೈಸ್. ಅಂಡ್ ರೈಲ್ ಹಚ್ಚೋರು ಬೇಡ, ರಿಯಾಲಿಟಿ ಹೇಳೋರು, ಇಷ್ಟೇ ಓದ್ರಿ ಸಾಕು ಅನ್ನುವಂಥ ಟೀಚರ್ಗಳು ಬೇಡ ಇವತ್ತಿನ ಜಗತ್ತಿಗೆ. ನೀವು ಈ ತರ ಎಲ್ಲಾ ಓದ್ಬೋದು, ಒಂದು ವಿಷಯವನ್ನ ಇಷ್ಟೆಲ್ಲಾ ಆಂಗಲ್ ಇಂದ ತಿಳ್ಕೊಬೋದು ಅಂತ ಹೇಳುವಂತ ಟೀಚರ್ಗಳ ಅವಶ್ಯಕತೆ ಇದೆ. ಇನ್ನ ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗೆ ಬಂದಾಗ ನಾವು ನೋಡ್ಬೋದು ನೀವು 11 ಹುದ್ದೆಗಳಿದಾವೆ. ಅಗೇನ್ ನಾನು ಹೇಳತ್ತೀನ, ನಿಮ್ಮ ಕ್ಯಾಟಗರಿಗೆ ಬರ್ತಿದ್ರೆ ಅಪ್ಲೈ ಮಾಡ್ರಿ. ಸೊ ಸರ್ ಬರೋದಿಲ್ಲ, ಆದ್ರೆ ನಾನು ಇನ್ನೂ ಎಷ್ಟು ದಿನ ವೇಟ್ ಮಾಡಬೇಕು? You have to wait, it is your choice. ಸರ್ಕಾರಿ ಹುದ್ದೆಯೊಳಗೆ ಹೋಗ್ಬೇಕು ಅನ್ನೋದು ನಿಮ್ ಚಾಯ್ಸ್ ಆಗಿದೆಯೋ ಮನ್ಯಾನವ್ರು ಕಳ್ಸ್ಯಾರೋ, no matter. Rest of the things ಏನು ನಿಯಮಗಳಿದಾವೆ ಸೇಮ್ ಅಲ್ಲಿ ಇಲ್ಲಿ ಅಪ್ಲೈ ಆಗ್ತವೆ. ಅಂಡ್ ಅಲ್ಲೂ 750, ಇಲ್ಲೂ 750. ಮತ್ತು ಕಲ್ಯಾಣ ಕರ್ನಾಟಕ ಅಂತ ಆ ಒಂದು ರೀಜನ್ ಯಾಕೆ ಸಪರೇಟ್ ಮಾಡ್ಯಾರ ಇವರು? ಓಕೆ, ಸ್ವಲ್ಪರೇ ಇಲ್ಲಿ ಹಿಂದುಳಿದಿದ್ದಾರೆ ಅಥವಾ ಆ ಒಂದು ರೀಜನ್ ನಲ್ಲಿ ಬಡವರು ಜಾಸ್ತಿ ಇದ್ದಾರೆ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅಂತ ಹೇಳಿ ಒಂದ್ ಸ್ವಲ್ಪ ಇಲ್ಲಿ ಫೀಸ್ ಇಲ್ಲಿ ಇವ್ರಿಗಾದ್ರೂ ಕಮ್ಮಿ ಮಾಡ್ಬೇಕಲ್ವಾ? ಓಕೆ, ಸುಮ್ನೆ ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬಣ್ಣ ಅನ್ನೋ ಹಂಗೆ ಇವರು ಮಾಡ್ತಿದ್ದಾರೆ. And same pattern, exam pattern ಅಂತೂ ಸೇಮೇ ಇದೆ. ಸೊ ಆಲ್ಮೋಸ್ಟ್ ಅಲ್ಲೊಂದು 33, ಇಲ್ಲೊಂದು 11 ಪೋಸ್ಟ್, ಇವುಗಳನ್ನ ಆಡ್ ಮಾಡಿದ್ದಾರೆ. ಇನ್ನೂ ಹಲವಾರು ನೋಟಿಫಿಕೇಶನ್ಗಳು ನಿಮಗೆ ಬರ್ತವೆ. ಓಕೆ, ಆಮೇಲೆ ಅಲ್ಲಿವರೆಗೂ ನೀವೇನ್ ಮಾಡಬೇಕು, ನಿಮ್ಮ ಒಂದು ಕಾನ್ಸಂಟ್ರೇಷನ್ ಅನ್ನ ಬೇರೆ ಕಡೆಗೆ ಹೋಗ್ದೇನೆ, ಎಲ್ಲೂ ಚೆಲ್ಲದೇನೆ ಕಾನ್ಸಂಟ್ರೇಷನ್ ಅನ್ನ ಒಂದೇ ಕಡೆ ಬಿಟ್ಟು ನೀವೆಲ್ಲರೂ ಪ್ರಿಪರೇಷನ್ ಅನ್ನ ಮಾಡಬೇಕು. ಅದಕ್ಕಾಗಿ ನೀವೆಲ್ಲರೂ ರೆಡಿ ಆಗ್ರಿ. ಇದೊಂದು ಅಪ್ಡೇಟ್ ನಾನು ನಿಮಗೆ ಕೊಡಬೇಕಾಗಿತ್ತು. ಅಂಡ್ ಇನ್ನೊಂದು ಏನ್ ಹೇಳ್ಬೇಕಾಗಿದೆ, PC ಮತ್ತು PSI ಎಕ್ಸಾಮ್ಗೆ ಯಾರು ಓದಾತಿರಿ, ಹಲವಾರು ಊಹಾಪೋಹಗಳು ನಡೀತಿದಾವೆ. KSRP PC ಅಂತೂ ಕರಿತೀನಿ ಅಂತ ಹೇಳ್ಯಾರ. ಸೊ KSRP PC notification ಆದಷ್ಟು ಬೇಗನೆ ನಿಮಗ್ ಬರ್ತದೆ. ಅಂದ್ರೆ ಅದಕ್ಕೊಂದ್ ಸ್ವಲ್ಪ ಕಾಯಿರಿ. ಎದಕ್ಕಂದ್ರೆ ಅಂತ ಸರ್ಕಾರಕ್ಕೆ ನೀವೇ ವೋಟ್ ಹಾಕಿರಿ ಅಂಡ್ ಅಂತ ಹೋಮ್ ಮಿನಿಸ್ಟ್ರು ಅಂತ CM ಇದ್ದಾರೆ, ಅದಕ್ಕೆ ಯಾರು ಏನೂ ಮಾಡಕ್ ಬರೋದಿಲ್ಲ. ಅದಕ್ಕೆ ನಾನು ಆಸ್ ಎ ಎಜುಕೇಟರ್ ಆಗಿ, ಆಸ್ ಎ ಟೀಚರ್ ಆಗಿ ನಿಮಗೆ ಇಷ್ಟೇ ಹೇಳ್ಬೋದು, wait for it, it will come. And ಅಲ್ಲಿವರೆಗೂ ನಿಮ್ಮ ಸ್ಕಿಲ್, ನಿಮ್ಮ ಕೌಶಲ್ಯಗಳನ್ನ ಶಾರ್ಪನ್ ಮಾಡ್ಕೊಡ್ರಿ, ಚೆನ್ನಾಗಿ ಓದ್ರಿ. ಆಮೇಲೆ ನಾಳೆ ನವೆಂಬರ್ 1 ಇಂದ ನಮ್ಮ ಒಂದು ಸಂಸ್ಥೆಯಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ PSI paper 1, okay, ಇದರ ತರಗತಿಗಳು ಪ್ರಾರಂಭ ಆಗ್ತಿದಾವೆ. ಆನ್ಲೈನ್ ಅಲ್ಲಿ ಜಾಯಿನ್ ಆಗ್ಬೇಕನ್ನೋರು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನಾನು ಆ್ಯಪ್ ಲಿಂಕ್ ಹಾಕಿದ್ದೀನಿ. ಸೊ ಅದರ ಆ್ಯಪ್ ಹೆಸರು ಬಂದ್ಬಿಟ್ಟು Kanamadi, KANAMADI, Kanamadi institute ಅಂತ ನೀವು ಗೂಗಲ್ ಪ್ಲೇ ಸ್ಟೋರ್ ಒಳಗೆ ಹೊಡೆದ್ರೆ ನಿಮಗೆ ಆ್ಯಪ್ ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು 6th batch start from November 1 ಅಂತ ಇದೆ. ಸೊ ಅದಕ್ಕೆ ಎನ್ರೋಲ್ ಮಾಡ್ಕೋಬಹುದು ಗೈಸ್. ಇಲ್ಲಿ ಪ್ರಬಂಧಗಳನ್ನ ಬರೀ ಹೇಳ್ಕೊಡೋದಿಲ್ಲ, ಜೀರೋ ಇಂದ ಹೆಂಗ್ ಪ್ರಾರಂಭ ಮಾಡಬೇಕು, ಯಾವ ತರ ಈಗ ಟ್ರೆಂಡ್ ಚೇಂಜ್ ಆಗ್ತಾ ಇದೆ. 545 PSI exam ಒಳಗೆ ನಮ್ಮ ಪುಸ್ತಕದಿಂದ ನಾವು ಎಕ್ಸ್ಪೆಕ್ಟ್ ಮಾಡಿರುವಂತ ಎಸ್ಸೆ ಬಂದಿದಾವೆ, 402 ಒಳಗೆ ಎಸ್ಸೆ ಬಂದಿದಾವೆ. ಅಂಡ್ ಭಾಷಾಂತರವನ್ನ ಹೆಂಗ್ ಮಾಡಬೇಕು, ನಿಮ್ಮ ಅಪ್ರೋಚ್ ಹೆಂಗಿರ್ಬೇಕು, ಅಂಡ್ ಈ ಒಂದು ಪ್ರಿಸೈಸ್ ರೇಟಿಂಗ್ ಅನ್ನ ಹೆಂಗ್ ಬರಿಬೇಕು, ಓಕೆ, ಸೊ ಸಾರಾಂಶ ಬರವಣಿಗೆಯನ್ನ ಹೆಂಗ್ ಬರೆದ್ರೆ ಕರೆಕ್ಟ್ ಆಗುತ್ತೆ. ಸೊ ಇವನ್ ನಾನು ತರಗತಿಗಳನ್ನ ತಗೋತೀನಿ, ನಮ್ಮ ವೈಫ್ ರಾಜೇಶ್ವರಿ ಮೇಡಮ್ ಅವರು ಕೂಡ ತರಗತಿಗಳನ್ನ ತಗೋತಾರೆ. ಅವರು ಕೂಡ 545 PSI exam ನಲ್ಲಿ ಪಾಸ್ ಆದಂತ ಅಭ್ಯರ್ಥಿ ಇದ್ದಾರೆ. ಅವರು 50ಕ್ಕೆ 40 ಅಂಕಗಳನ್ನ ಗಳಿಸಿದ್ದಾರೆ. ಸೊ ಹೇಗೆ ಗಳಿಸ್ಬೇಕು, ಯಾವ ತರ ನಿಮ್ಮ ಅಪ್ರೋಚ್ ಇರಬೇಕು, ಯಾವ ತರ ಬರೆದ್ರೆ ನಿಮ್ಗೆ ಉಪಯೋಗ ಆಗುತ್ತೆ, ಈ ಪುಸ್ತಕಗಳನ್ನ ಬರೆದಂತ ಆಥರ್ ಇರೋದ್ರಿಂದ ಸೊ ಈ ಒಂದು ಪತ್ರಿಕೆ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಹಲವು ವರ್ಷಗಳಿಂದ ಗೊತ್ತಿದೆ ಗೈಸ್. ಹಲವಾರು ವಿದ್ಯಾರ್ಥಿಗಳು 50ಕ್ಕೆ 45 ಅಂಕಗಳನ್ನು ತಗೊಂಡಿದ್ದಾರೆ. ಆಫ್ಲೈನ್ ಒಳಗೆ ಯಾರದಿರಿ, ಆದಷ್ಟು ಬೇಗ ಸಪ್ತಾಪುರ್ನಾಗೆ ನಮ್ಮ ಇನ್ಸ್ಟಿಟ್ಯೂಟ್ ಶುರು ಆಕೈತಿ, ಮೀನ್ಸ್ ಇನ್ಸ್ಟಿಟ್ಯೂಟ್ ನ ಬ್ರಾಂಚ್ ಶುರು ಆಕೈತಿ ಸಪ್ತಾಪುರ್ ಒಳಗೆ. ಸೊ ಈಗಂತೂ ಒಂದ್ ಬ್ಯಾಚ್ ಇಲ್ಲೇ ಕಲ್ಯಾಣ ನಗರದೊಳಗೆ ನಾಳೆ ಶುರು ಮಾಡ್ತಾ ಇದೀವಿ. ಅಂಡ್ ಇದು 9th batch, offline 9th batch ಆಗಿದೆ. And you can come and join guys. 10 ಗಂಟೆಗೆ, ಬೆಳಿಗ್ಗೆ 10 ಗಂಟೆಗೆ ನಿಮ್ಗೆ ತರಗತಿ ಇರ್ತದ. ಸೊ ಎಸ್ಸೆಗಳನ್ನ ಮೈಂಡ್ ಮ್ಯಾಪ್ ಮೂಲಕ ನಿಮ್ಗೆ ಹಾಕಿದೆ. ಅಂಡ್ ಪುಸ್ತಕದೊಳಗಂತೂ ಎಲ್ಲ ಅಪ್ಡೇಟ್ ಇದೆ, ಒಳ ಮೀಸಲಾತಿ ಹಿಡ್ಕೊಂಡು ಅಪ್ಡೇಟ್ ಇದೆ. ಸುಮ್ ಸುಮ್ನೆ ಏನೋ ಒಂದು ಕೊಟ್ಟಿದ್ದ ಪುಸ್ತಕ ಅಲ್ಲ, ನೀವು ನೋಡ್ರಿ, ಈ ತರದ ನಿಮಗೆ ಕಂಟೆಂಟ್ ಓಕೆ ಬೇರೆ ಎಲ್ಲೂ ಕೂಡ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಗೈಸ್. ಗ್ಯಾರಂಟಿ ಮೂಲಕ ನಾನು ಹೇಳ್ತಾ ಇದ್ದೀನಿ. ಎದಕ್ಕಂದ್ರೆ ಇದನ್ನ ಸುಮ್ ಸುಮ್ನೆ ಮಾಡಿದ್ದಲ್ಲ, ಪ್ರಾಕ್ಟಿಕಲ್ ಆಗಿ ಸ್ಟೂಡೆಂಟ್ಸ್ಗೆ ಏನ್ ಸಮಸ್ಯೆ ಇದೆಯೋ ಅದನ್ನ ವಿಚಾರ ಮಾಡಿ ಸೊ ಮಾಡಿದಂತ ಪುಸ್ತಕ. ಯಾರಿಗೆ ಪುಸ್ತಕ ಬೇಕೋ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಸಾರಾಂಶ ಬರವಣಿಗೆ ಮತ್ತು ಭಾಷಾಂತರಕ್ಕಾಗಿ ಮತ್ತೊಂದು ಪ್ರಾಕ್ಟಿಕಲ್ ಪುಸ್ತಕ. ಅಂಡ್ ಇಂಗ್ಲಿಷ್ ಮೀಡಿಯಂನಲ್ಲಿ ಯಾರು ಓದ್ತಿದ್ರಿ ಅವ್ರಿಗೂ ಕೂಡ 50 ಎಸ್ಸೆಗಳ ಒಂದು ಪುಸ್ತಕ. ಹಿಂಗೆ ನಿಮಗೆ ಪುಸ್ತಕಗಳ ಅನ್ನೋ ಮೆಟೀರಿಯಲ್ನ ಕೊಡೋದ್ರ ಮೂಲಕ ಈ ತರಗತಿಗಳನ್ನ ಮಾಡಲಾಗುತ್ತೆ. ಅಂಡ್ ನೀವು ಇದರ ಉಪಯೋಗವನ್ನು ತಗೊಳ್ಳಿ ಗೈಸ್. ಅಂಡ್ ಎಸ್, ನೋಟಿಫಿಕೇಶನ್ ಬಂದೇ ಬರ್ತವೆ, ಅಲ್ಲಿವರೆಗೂ ಪ್ಲೀಸ್ have patience. And ಅದನ್ನ ಬಿಟ್ಟು ಮತ್ತೇನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ನಾನು ಹೇಳ್ತೀನಿ. ಅಂಡ್ ನಿಮಗೆ ನಮ್ಮ ಚಾನಲ್ ಇಷ್ಟ ಆಗ್ತಿತ್ತು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಅಂಡ್ ನಿಮಗೆ ಚಲೋ ಅನ್ಸಿದ್ದನ್ನ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ guys. Thank you so much for watching the video. Bye, take care.